ರೈತರ ಭೂಮಿ ಉಳಿವಿಗಾಗಿ ನಾವೆಲ್ಲರೂ ಒಗ್ಗೂಡಿ ಹೋರಾಟ ಮಾಡೋ ಅವಶ್ಯವಿದೆ: ಕೋಡಿಹಳ್ಳಿ ಚಂದ್ರಶೇಖರ. ರಾಜಕೀಯ ಪಕ್ಷಗಳು ರೈತ ವಿರೋಧಿ ನಡೆ ಅನುಸರಿಸುತ್ತಲೇ ಬರುತ್ತಿದ್ದು, ಕೇಂದ್ರ ಸರ್ಕಾರಕ್ಕೆ ರೈತರ ಸಾಲ ಮನ್ನಾ ಮಾಡಲು ಆಗುವುದಿಲ್ಲ. ಆದರೆ ಉದ್ಯಮಿಗಳ ಸಾಲ ಮನ್ನಾ ಮಾಡ್ತಾರೆ. ಇಲ್ಲಿನ ರಾಜ್ಯ ಸರ್ಕಾರಕ್ಕೆ ರಾಜ್ಯದ ರೈತರ ನೋವು ಕೇಳಲು ಸಮಯವಿಲ್ಲ. ಈ ಸರ್ಕಾರಗಳಿಂದ ನಮ್ಮ ಕೃಷಿ ಭೂಮಿಯನ್ನ ಉಳಿಸಿಕೊಳ್ಳಲು ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಿದೆ ಎಂದು ರೈತ ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ ಹೇಳಿದರು. ನಗರದ ವಿದ್ಯಾವರ್ಧಕ ಸಂಘದ ಸಭಾಭವನದಲ್ಲಿ ನವಕರ್ನಾಟಕ ನಿರ್ಮಾಣ ಆಂದೋಲನ ರೈತ ಮುಖಂಡರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. Santosh Medar, N K S T V four news, Dharwad.
ನಮ್ಮ ಹತ್ರ ಮಾತಾಡ್ತಾನೂ ಇಲ್ಲ. ನಾವು ಏ ಮುಸಲ್ಮಾನರು ತುರ್ಕರ ಕೆಲಸ ಅವ್ರು ಮಾಡ್ಕೊಳ್ಳಿ ಬಿಡು, ನಮಗೇನಿದೆ, ನಾವು ಹಂಗೆ ಇದ್ದೀವಿ. ಇವತ್ತೆಲ್ಲ ಕೂತ್ಕೊಂಡು ಮಾತಾಡಬೇಕಾಗಿದೆ. ಆ ರೀತಿ ಕೂತ್ಕೊಂಡು ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಬಾಧಿತರು, ಶೋಷಿತರು, ಕಷ್ಟಕ್ಕೊಳಗಾದವರು ಕೂತ್ಕೊಂಡು ಮಾತಾಡಿ ಈ ಪ್ರಣಾಳಿಕೆಯನ್ನು ತಂದಿದ್ದೀವಿ. ಪ್ರತಿಯೊಬ್ಬರ ಸಮಸ್ಯೆಯಲ್ಲಿ ಚರ್ಚೆ ಮಾಡಿದ್ವಿ, ಜೊತೆಗೆ ಪರಿಹಾರಗಳನ್ನು ಸಹಿತ ಇಲ್ಲಿ ನಾವು ಬರೆದಿದ್ದೀವಿ. ಇದೇ ಪರಿಹಾರ ಅಂತೇಳಿ ಸರ್ಕಾರಗಳಿಗೆ ಕೆಲಸ ಯಾಕೆ ಮಾಡೋದಿಲ್ಲ ಅಂತ ಹೇಳಿದ್ರೆ, ಆ ಸರ್ಕಾರಗಳು ಏನು ಯೋಚನೆ ಮಾಡ್ತಾವೆ ಅಂದ್ರೆ, ಸಮಸ್ಯೆಗಳೆಲ್ಲ ಬಗೆಹರಿದು ಬಿಟ್ರೆ ನಮ್ಮನ್ನ ಗೌರವಿಸೋರು ಯಾರು, ನಮಗೆ ಕಿಮ್ಮತ್ತೆಲ್ಲಿದೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷಗಳು ಯಾವ ಪಕ್ಷ ಬಂದರೂ ಸಹಿತ ಭ್ರಷ್ಟರಾಗಿದ್ದಾರೆ. ರೊಕ್ಕ ಇಲ್ಲದೆ ಯಾವ ಕೆಲಸನೂ ಮಾಡೋದಿಲ್ಲ. ರಾಜಕಾರಣಿಗಳು ಭ್ರಷ್ಟರಾಗಿರೋದ್ರಿಂದ ಇಲ್ಲಿರೋ ಅಧಿಕಾರಿಗಳು, ನಿಮ್ಮ ಗ್ರಾಮ ಸೇವಕರು ಎಲ್ಲರೂ ಭ್ರಷ್ಟರಾಗಿದ್ದಾರೆ. ಮೂವತ್ತು ವರ್ಷ ಸರ್ವೀಸಲ್ಲಿ ಅವನು ಮೂರ್ನಾಲ್ಕು ಬಂಗ್ಲೆಗಳು ಕಟ್ತಾನೆ, ನಾಲ್ಕೈದು ಸೈಟ್ಗಳು ಮಾಡ್ಕೋತಾನೆ. ಎಲ್ಲಿಂದ ಬಂತ ರೊಕ್ಕ? ಯಾರ್ದದು ರೊಕ್ಕ? ನಮ್ಮದೇ, ನಮ್ಮದೇ ರೊಕ್ಕ. ಇದೆಲ್ಲನೂ ಸಹಿತ ಈ ಭ್ರಷ್ಟತೆನೇ ಹೆಂಗೆ ನಾವು ತಡಿಬೇಕು ಚರ್ಚೆ ಆಗಿದೆ. ಹಾಗೇನೆ ಈ ದೇಶದಲ್ಲಿ ಬಜೆಟ್ ಮಾಡ್ತೀವಿ. ಆ ಬಜೆಟ್ ಹೇಗಿರಬೇಕು? ನೂರು ರೂಪಾಯಲ್ಲಿ ಎಂಬತ್ತು ರೂಪಾಯಿ ಬೆಂಗಳೂರಲ್ಲಿ ಖರ್ಚಾಗ್ತದೆ, ನಗರಗಳಲ್ಲಿ ಖರ್ಚಾಗ್ತದೆ. ಆದರೆ ಎಂಬತ್ತು ಭಾಗದಷ್ಟು ಜನ ಹಳ್ಳಿಗಳಲ್ಲಿದ್ದಾರೆ. ಹಾಗಾದ್ರೆ ನೂರು ರೂಪಾಯಲ್ಲಿ ಎಂಬತ್ತು ರೂಪಾಯಿ ಹಳ್ಳಿಗಳಿಗೆ ಖರ್ಚಾಗಬೇಕಾಗಿತ್ತು. ಆದರೆ ಹಳ್ಳಿಗಳಿಗೆ ಖರ್ಚಾಗೋದು ಬರೀ ಇಪ್ಪತ್ತು ರೂಪಾಯಿ. ಹಾಗಾಗಿ ಇಲ್ಲಿ ಬಡತನ ಇದೆ. ಬಡತನ ಇರೋ ಕಡೆ ಬಡದಾಟ ಇರುತ್ತೆ.
ಬಾಯಿನಲ್ಲಿ ಹೇಳಕ್ಕಾಗೋದಿಲ್ಲ, ಒಂದು ಬಾರ್ಕೋಲ್ ತಗೊಂಡು ವಿಧಾನಸೌಧದ ಕಡೆಗೆ ನಾವು ಹೋಗ್ಬೇಕಾಗಿದೆ. ಬಂಧುಗಳೇ, ನಾವು ನೀವು ಬದುಕಿದ್ದೀವಿ. ನಾಳೆ ಒಂದು ದಿವಸ ನಾನು ಮುಂದೆ ಹೋಗ್ಬೋದು, ನೀವು ಹಿಂದೆ ಬರ್ಬೋದು. ಹಿಂದೆ ಮುಂದೆ ನಮ್ಮ ಕಾಲ ಅಂತಿಮ ಆಗತ್ತೆ. ಆದರೂ ಕೂಡ ಜನ ಇರ್ತಾರೆ ತಾನೆ, ಭೂಮಿ ಮೇಲೆ ಇರ್ತಾರೆ ಇಲ್ಲ ತಂಗಿ? ಇರ್ತಾರೆ ತಾನೆ. ಅವರಿಗೆ ಆ ಭೂಮಿ ಇರ್ಬೇಕು ತಾನೆ ಅನ್ನವನ್ನು ಉತ್ಪಾದನೆ ಮಾಡಲಿಕ್ಕೆ. ನೂರು ವರ್ಷಕ್ಕೆ ಬರ್ತಕ್ಕಂಥ ತಲೆಮಾರು, ಐನೂರು ವರ್ಷಕ್ಕೆ ಬರುವ ತಲೆಮಾರು, ಸಾವಿರ ವರ್ಷಕ್ಕೆ ಬರುವ ತಲೆಮಾರು, ಈ ಎಲ್ಲರಿಗೂ ಕೂಡ ಅನ್ನ ಎಲ್ಲಿ ಉತ್ಪಾದನೆ ಆಗುತ್ತೆ? ಇದೇ ಕೃಷಿ ಭೂಮಿಯಲ್ಲಿ.
ಇದನ್ನೆಲ್ಲದನ್ನ ಮರೆತು ಭೂಮಿಯನ್ನ ವ್ಯಾಪಾರೀಕರಣ ಮಾಡಿ ಇವತ್ತ ರೈತರ ಕೈಯನ್ನ ತಪ್ಪಿಸಿ ಕಂಪನಿಗಳ ಕೈಗೆ ವರ್ಗಾವಣೆ ಮಾಡಲಿಕ್ಕೆ ಸರ್ಕಾರ ಹೊರಟಿದ್ದಾರೆ. ಇದನ್ನ ಯಾವುದೇ ಥರದಲ್ಲಿ ಹೇಳಿದರೂ ಕೂಡ ಇವರಿಗೆ ಅರ್ಥ ಆಗದೇ ಇರುವ ಸಂದರ್ಭದಲ್ಲಿ ನಾವು ಸಿದ್ದರಾಮಯ್ಯ ಅನೇಕ ಸಾರಿ ಮಾತಾಡಿದ್ವಿ. ನೋಡಪ್ಪ, ಬೇರೆ ಮುಖ್ಯಮಂತ್ರಿಗಳು ಅನೇಕ ಜನ ಬಂದಿದ್ದಾರೆ, ಹೋಗಿದ್ದಾರೆ, ಅವ್ರು ಹೇಳೋದಕ್ಕಿಂತ ನಿನಗೆ ಹೇಳಿದರೆ ನೀನು ರೈತ ಚಳುವಳಿಯಲ್ಲೇ ಇದ್ದವನು, ಬಹಳ ಸರಳವಾಗಿ ನಿನಗೆ ಅರ್ಥ ಆಗುತ್ತೆ ಅನ್ನೋ ಕಾರಣಕ್ಕೆ ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೆ. ಸಿದ್ದರಾಮಯ್ಯ ವಿಪಕ್ಷದಲ್ಲಿ ಸಮಯನೂ ಇತ್ತು. ಅವ್ರು ಫೋನ್ ಮಾಡಿ ಕರೆಸ್ಕೊಂಡು ಮನೇಲಿ ಮಾತಾಡೋರು, ಫೋನ್ ಮಾಡಿ ಕರೆಸ್ಕೊಂಡು ವಿಧಾನಸೌಧದಲ್ಲಿ ಮಾತಾಡೋರು. ನಾವು ಅನೇಕ ಸಾರಿ ಗಂಟೆಗಟ್ಟಲೆ ಅವರಿಗೆ ಮನವರಿಕೆ ಆಗೋ ರೀತಿಯಲ್ಲಿ ಯಾಗ್ಯಾಗೆ ಏನೇನು ಆಗ್ಬೋದು ಕಾಯ್ದೆ ಅಪಾಯ ಅನ್ನೋದನ್ನ ಬಹಳ ಮಾಡ್ತಾರೆ. ಆದರೆ ನಾವು ನಮಗೂ ಒಂದಿರ್ಲಿ ಅಂತ ಹೇಳಿ ನಾವು ಆಗ ಟವಲ್ಗಳು ಸಿಗ್ತಾ ಇರಲಿಲ್ಲ, ಬಟ್ಟೆಯನ್ನ ತಗೊಂಡು ತಲೆ ಕಟ್ಕೊಂತ ಇದ್ವಿ. ನಲವತ್ತೈದು ವರ್ಷ ಈ ಚಳುವಳಿ ನರಗುಂದ ನವಲಗುಂದದಿಂದ ಪ್ರಾರಂಭ ಆಗಿ ನಿಪ್ಪಾಣಿಯಲ್ಲಿ ಅಲ್ಲಿ ಪೊಲೀಸ್ ಫೈರಿಂಗಲ್ಲಿ ಒಂಬತ್ತು ಜನ ಸತ್ರು. ಅದಾದ ಮೇಲೆ ಹತ್ತೊಂಬತ್ತು ನೂರ ಎಂಬತ್ತೊಂದು ಏಪ್ರಿಲ್ ಹನ್ನೊಂದನೇ ತಾರೀಕು ನಮ್ಮನ್ನು ಅರೆಸ್ಟ್ ಮಾಡಿದ್ರು. ಜೈಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೊಂದು ಹಾಸನ ಮತ್ತೆ ನಮ್ಮ ಊರ್ ನಡುವೆ ಒಂದು ದುದ್ದ ಅಂತಹ ವಿಲೇಜ್ ಬರ್ತದೆ. ಆ ರೈತರು ಕೃಷಿ ಮುಂದುವರಿಸಬೇಕು, ರೈತರು ಕೃಷಿಯಲ್ಲಿ ಮುಂದುವರಿಬೇಕು ಅನ್ನೋದಾದ್ರೆ ನಾಳೆ ಈ ಭೂಮಿ ನಮ್ಮ ಮಕ್ಕಳಿಂದ ಮಕ್ಕಳಿಗೆ ವರ್ಗಾವಣೆ ಆಗಬೇಕು ಅನ್ನೋದಾದ್ರೆ ಈ ಸರ್ಕಾರಗಳು, ಅದು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಕಿತ್ತು ಬಿಸಾಕುವ ಕೆಲಸ ನಾವು ಪ್ರತಿಜ್ಞೆ ಮಾಡಬೇಕಾಗೈತೆ. ಅದಕ್ಕೇನೆ ಈ ವಿಷಯ ನಿಮ್ ಜೊತೆ ಮಾತಾಡ್ಲಿಕ್ಕೆ ನಾವು ಬಂದಿದ್ವಿ. ಇಲ್ಲಿ ಪಕ್ಷಭೇದಗಳಿಲ್ಲ. ಇವರು ಎಲ್ಲರೂ ಕೂಡ ನಮ್ಮನ್ನು ನಾಶ ಮಾಡೋದಕ್ಕೆ ಇವ್ರು ನೀತಿ ಮಾಡ್ತಾ ಇರೋದು. ಬಂಧುಗಳೇ, ಈಗ ಇಲ್ಲಿ ನಮ್ದು ಅನೇಕ ಸಮಸ್ಯೆಗಳಿದಾವೆ. ರೈತರದ್ದು ಸಾಲ ಮನ್ನಾ ಮಾಡಿ ಅಂದ್ರೆ ಬ್ಯಾಂಕು ಉಳಿತವ, ಸರ್ಕಾರ ಉಳಿತವ ಅಂತ ಹೇಳಿ ಮಾತಾಡೋ ಈ ಬದ್ಮಾಶಿಗಳಿಗೆ ಅರ್ಥ ಆಗ್ತಾ ಇಲ್ಲ. ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆ ನಡೆಯುವಾಗ ಹದಿನಾರು ಲಕ್ಷ ಕೋಟಿ ಸಾಲವನ್ನ ಇಪ್ಪತ್ತೈದು ಜನಕ್ಕೆ ಕೈ ಬಿಟ್ಬಿಟ್ರು ಬ್ಯಾಂಕ್ನವರು. ಹದಿನಾರು ಲಕ್ಷ ಅಂದ್ರೇನು? ಇಲ್ಲಿಂದ ಜೋಬಿಂದ ತೆಗೆದು ಲೆಕ್ಕ ಮಾಡಿ ಕೊಡೋ ಅಷ್ಟು ದುಡ್ಡ? ಒಂದು ಕೋಟಿ ಅಂದ್ರೆ ಎಷ್ಟು ಸಾವಿರ ಹಾಕ್ಬೇಕವ್ವ?
ನೂರು ಕೋಟಿ ಅಂದ್ರೆ ಎಷ್ಟು ಹಾಕಬೇಕು? ಸಾವಿರ ಕೋಟಿ ಅಂದ್ರೆ ಎಷ್ಟು ಹಾಕಬೇಕು? ಒಂದು ಲಕ್ಷ ಕೋಟಿಗೆ ಎಷ್ಟು ಸಾವಿರ ಕೋಟಿ ಹಾಕಬೇಕು? ಹದಿನಾರು ಲಕ್ಷ ಕೋಟಿಯನ್ನ ಕೇವಲ ಇಪ್ಪತ್ತೈದು ಮೂವತ್ತು ಜನಕ್ಕೆ ತಾವು ಕೈ ಬಿಡೋದಾದ್ರೆ ಇಡೀ ಭಾರತ ದೇಶದ ರೈತರದು ಬೆಳೆ ಸಾಲ ಇರೋದೇ ಹತ್ತು ಲಕ್ಷ ಕೋಟಿ ಆಗಲ್ಲ. ಇಡೀ ಅಖಂಡ ಭಾರತ ದೇಶದಲ್ಲಿ ರೈತರು ತಗೊಂಡಿರ್ತಕ್ಕಂಥ ಬೆಳೆ ಸಾಲನೇ ಹತ್ತು ಕೋಟಿ ಆಗಲ್ಲ. ಈಗ ನೀವು ಇಪ್ಪತ್ತೈದು ಜನಕ್ಕೆ ನೀವು ಇಷ್ಟೊಂದು ದುಡ್ಡು ಕೊಡ್ತೀರಿ ಅಂದ್ರೆ ಯಾರಪ್ಪನ ಮನೆದು ಮಿಸ್ಟರ್ ಮೋದಿ? ಯಾರಪ್ಪನ ಮನೆ ದುಡ್ಡಿದು? ಒಂದು ಉದಾಹರಣೆ, ಸಿದ್ದರಾಮಯ್ಯ ಮೊನ್ನೆ ಬಜೆಟ್ ಸಂದರ್ಭದಲ್ಲಿ ಕೂರಿಸಿ ಮಾತಾಡಿದೀವಿ, ಮುಖಾಮುಖಿ ಹೇಳಿದೀವಿ. ಅಲ್ಲಪ್ಪ ಸಿದ್ದರಾಮಯ್ಯ, ನರ್ ಇವನು ಯಾರು ಮೋದಿ ಪ್ರಧಾನಮಂತ್ರಿ ಆಗಿರಲಿಲ್ಲ, ಅವ್ರನ್ನ ಪಾರ್ಲಿಮೆಂಟ್ ಚುನಾವಣೆ ಸಮೀಪಕ್ಕೆ ಬಂತು, ಇವರೇ ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಹೇಳಿದರು. ಹೇಳಿದ ಮೇಲೆ ಅವ್ರು ಚುನಾವಣೆಯಲ್ಲಿ ಗೆದ್ರು. ಗೆದ್ದು ಇಪ್ಪತ್ತು ದಿವಸಕ್ಕೆ ತುಮಕೂರಿಗೆ ಬರ್ತಾರೆ ನರೇಂದ್ರ ಮೋದಿ. ಒಂದು ಫುಡ್ ಪಾರ್ಕ್ ಉದ್ಘಾಟನೆಗೆ ಬರ್ತಾರೆ. ಮುಖ್ಯಮಂತ್ರಿ.